ಪ್ರಕೃತಿ ಮಾತೆ ಪಹಲ್ಗಾಮೆ ಕಣಿವೆಯಾಗಿದ್ದಾಳೆ. ಆಗಸದೆತ್ತರಕ್ಕೆ ಬೆಳೆದು ನಿಂತಿರ್ತಕ್ಕಂತಹ ಆ ಪ್ರಕೃತಿಯ ಹಸಿರು ಸೀರೆಯನ್ನುಟ್ಟ ಪಹಲ್ಗಾಮ ಕಣಿವೆ ಅವಳು ಆರಾಧಿಸ್ತಾ ಇದ್ದಾಳೆ. ಇಡೀ ಭಾರತ ಖಂಡದ ಕೀರ್ತಿ ಕಳಶ ನಾನು ಆಗಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ತಾ ಇದ್ದಾಳೆ. ಆದರೆ ಅಂತಹ ಪಹಲ್ಗಾಮ ಕಣಿವೆ ಇವತ್ತು ಏನ್ ಮಾಡ್ತಿದ್ದಾಳೆ? ರಕ್ತ ಸಿಕ್ತವಾಗಿರ್ತಕ್ಕಂತಹ ಕೆಂಪು ಸೀರೆಯನ್ನುಟ್ಟು ನಾನಿಂದು ಕುಳಿತಿದ್ದೇನೆ ಎಂದು ಅಳಲನ್ನು ತೋಡ್ಕೊಳ್ತಾ ಇದ್ದಾಳೆ. ಇಡೀ ವಿಶ್ವದಾದ್ಯಂತ ಇರ್ತಕ್ಕಂಥ ಎಲ್ಲ ಮನುಷ್ಯರ ಬಳಿ ಕೇಳ್ತಾ ಇದ್ದಾಳೆ, ಪ್ರಶ್ನೆ ಮಾಡ್ತಾ ಇದ್ದಾಳೆ, ಯಾಕೆ ನೀ- ಇದಕ್ಕೆ ಕಾರಣ ಯಾರು? ನಾವೇ, ನೀವೇ, ಪ್ರಕೃತಿಯೇ, ಅಥವಾ ನಾವು ಅನುಭವಿಸ್ತಾ ಇರ್ತಕ್ಕಂಥ ದಿನಗಳೇ, ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಗಳೇ, ಯಾವುದಿದಕ್ಕೆ ಸಾಕ್ಷಿ? ಏನನ್ನೂ ತಪ್ಪು ಮಾಡದೇ ಇರ್ತಕ್ಕಂಥ ಮಂಜುನಾಥ್ ಎಲ್ಲಿ? ಏನೂ ತಪ್ಪು ಮಾಡದೆ ಈಗ ತಾನೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಂತಹ ಆದರ್ಶ ದಂಪತಿಗಳು, ಅವರ ಒಂದು ಬಾಳ್ವೆಗೆ ಒಂದು ಜೀವನವಿಲ್ಲವೇ? ಅವರು ಯಾವ ತಪ್ಪಿಗಾಗಿ ಇವತ್ತು ಅವರಿಗೆ ಆ ಶಿಕ್ಷೆಯನ್ನು ಕೊಟ್ಟಿತು ಅಂತ ಆ ಪಹಲ್ಗಾಮೆ ಕಣಿವೆ ಇವತ್ತು ಪ್ರಶ್ನೆ ಮಾಡಿ ಕೇಳುತ್ತಿದ್ದಾಳೆ. ನನ್ನ ಮಡಿಲಲ್ಲಿ ಯಾಕೆ ಇಷ್ಟೊಂದು ರಕ್ತ ಸಿಂಚನ ಮಾಡಿದ್ದೀರಿ ಅಂತ ಇವತ್ತು ಬಟ್ಟು ಮಾಡಿ ಯಾರನ್ನ ಕೇಳ್ತಾ ಇದ್ದಾಳೆ? ನಮ್ಮನ್ನ ಕೇಳ್ತಾ ಇದ್ದಾಳೆ ಆ ಕಣಿವೆ ಮಾತೆ. ಅವಳಿಗೆ ಉತ್ತರ ಕೊಡುವವರು ಯಾರು? ನಾವೆಲ್ಲರೂ ಮನುಜರು, ಮನುಜರು, ಮನುಜರು.